ರಾಶಿ ರಾಶಿ ಪಾತ್ರೆ ಇದೆ, ತೊಳಿಬೇಕು ಅನ್ನೋ ಒಂದು ಟೆನ್ಷನ್ ಬೇಡ. ಚೀಲ ಇದ್ದರೆ ಸಾಕು, ಪಾತ್ರೆ ತೊಳೆಯೋ ಕೆಲಸಕ್ಕೆ ತುಂಬಾ ಉಪಯೋಗ ಆಗುತ್ತೆ. ನಮಸ್ಕಾರ ಶ್ರೀಮತಿಯರೆಲ್ಲರಿಗೂ Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್, ಈ ರೀತಿ ಮನೆಗೆ ಪಾಕೆಟ್ಗಳನ್ನ ತಂದಿರ್ತೀವಿ, ಕೊನೆಗೆ ಇದು ಖಾಲಿ ಆದಮೇಲೆ ಉಪಯೋಗಕ್ಕಿಲ್ಲ ಅಂಥೇಳಿ ನಾವು ಬಿಸಾಕ್ತೀವಿ ಅಲ್ವಾ. ಯಾವುದೇ ಒಂದು ನಾವು ಫುಡ್ ಪ್ರಾಡಕ್ಟ್ಸ್ನ ಏನೇ ತಂದರೂ ಕೂಡ ಈ ಥರ ಕವರ್ ಬಂದೇ ಇರುತ್ತೆ. ಹಿಟ್ಟು ತೊಗೊಂಡಾಗಲಿ ಒಳಗಡೆ ನೋಡಿ ಈ ರೀತಿ ಸಿಲ್ವರ್ ಕಲರ್ ಇರುತ್ತೆ. ಈ ಥರ ಕವರ್ ಇದ್ದರೆ ಯಾವುದೇ ಕಾರಣಕ್ಕೂ ವೇಸ್ಟ್ ಅಂತ ಬಿಸಾಕೋಕೆ ಹೋಗ್ಬೇಡಿ. ಈ ರೀತಿ ಕಟ್ ಮಾಡ್ಕೊಂಡು ಇದನ್ನು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ನಂತರ ಇದನ್ನು ನೋಡಿ ಈ ಥರ ವೃತ್ತಾಕಾರದಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಏನಕ್ಕೆ ಉಪಯೋಗ ಮಾಡ್ಕೋಬೋದು ಅಂತಂದರೆ, ಡಬ್ಬಿಗಳೆಲ್ಲ ನಾವು ಕೆಲವೊಂದು ವಸ್ತುಗಳನ್ನೆಲ್ಲ ಹಾಕಿ ಇಟ್ಟಿರ್ತೀವಿ, ಬೇಳೆ ಆಗಿರ್ಬೋದು, ಪುಡಿ ಆಗಿರ್ಬೋದು. ಏನಾಗುತ್ತೆ, ಅದರ ಒಂದು ಸತ್ವ ಅನ್ನೋದು, ಘಮ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಯಾಕಂದರೆ ಮುಚ್ಚಳ ಟೈಟಾಗಿರೋದಿಲ್ಲ. ಆ ಥರ ಇದ್ದಾಗ ಈ ಥರ ಕವರನ್ನು ಹಾಕಿ ಇಡೋದ್ರಿಂದ ತುಂಬಾ ಟೈಟಾಗಿರುತ್ತೆ, ಬೇಳೆಕಾಳುಗಳು ಹೆಚ್ಚು ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೋಡಿ, ಈ ರೀತಿ ಮುಚ್ಚಳಕ್ಕೂ ಕೂಡ ಅಷ್ಟೇ, ನಾವು ಕೆಲವೊಮ್ಮೆ ಮೇಲಿನ ಮುಚ್ಚಳ ಏನಾದರೂ ಕಳೆದೋಗಿದೆ ಅಂತಂದರೆ ಈ ರೀತಿ ಕವರನ್ನು ಇಟ್ಟು ನೋಡಿ ಮುಚ್ಚಳನ ಹಾಕಿ ನಂತರ ಅಂದಾಜಿನ ಮೇಲೆ ಈ ಥರ ಕಟ್ ಮಾಡಿಕೊಂಡು ಈ ರೀತಿ ಮೇಲೆ ಇಟ್ಟು ನಂತರ ಮುಚ್ಚಳನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡಿ, ಯಾವುದೇ ಒಂದು ಪುಡಿ ಆಗಲಿ ಬೇಳೆಕಾಳುಗಳಾಗಲಿ ಈ ಒಂದು ಟಿಪ್ ತುಂಬಾ ಉಪಯೋಗ ಆಗುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ ಬನ್ನಿ. ಈ ರೀತಿಯ ವಾಟರ್ ಬಾಟಲ್ಗಳಾಗಿರ್ಬೋದು ಅಥವಾ ಖಾಲಿ ಆಗಿದೆ ಜ್ಯೂಸ್ ಬಾಟಲ್ಗಳು ಅಂತೇಳಿ ಬಿಸಾಡೋ ಬದಲಿಗೆ ಈ ಥರ ರಿಯೂಸ್ ಮಾಡ್ಕೋಬೋದು. ನಾನು ಮೊದಲನೇದಾಗಿ ಮೇಲ್ಭಾಗವನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಕೆಳಗೆ ನೋಡಿ, ಇಲ್ಲೂ ಕೂಡ ಅಷ್ಟೇ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಧ್ಯಭಾಗನ ತೆಗ್ದಿದ್ದೀನಿ. ಮಧ್ಯಭಾಗನ ಏನಕ್ಕೆ ಉಪಯೋಗ ಮಾಡ್ಕೋಬೋದು ಅಂತೇಳಿ ನಾನು ಮುಂದೆ ಶೇರ್ ಮಾಡ್ತೀನಿ ನಿಮಗೆ. ಈಗ ಬಾಟಲ್ನ ಮೇಲ್ಭಾಗ ಮತ್ತು ಕೆಳಭಾಗನ ಮಾತ್ರ ತೊಗೊಂಡಿದ್ದೀನಿ. ಬಾಟಲ್ನ ಮೇಲ್ಭಾಗ ಇದೆಯಲ್ಲ, ಅದ್ರ ಮುಚ್ಚಳನ ತೆಗ್ದಿದ್ದೀನಿ. ಅದನ್ನು ಈ ರೀತಿ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಈ ಕೆಳಗಡೆ ಬಾಟಲ್ನಲ್ಲಿ ಈ ರೀತಿ ಇಟ್ಟಿದ್ದೀನಿ. ಮೇಲ್ಭಾಗದಲ್ಲಿ ನಾವು ಸ್ಕ್ರಬ್ಬರ್ ಇಡೋದಕ್ಕೆ ಅಂತ ಬಳಸ್ಬೋದು. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಕೆಳಗಡೆ ಬಾಟಲ್ನ ಭಾಗದಲ್ಲಿ ಇರುತ್ತೆ. ಸ್ಕ್ರಬ್ಬರ್ ಕೂಡ ನೀಟಾಗಿರುತ್ತೆ. ನೋಡಿ, ಮಧ್ಯಮ ಭಾಗ ಇತ್ತಲ್ವ, ಅದನ್ನು ನೋಡಿ ಈ ಥರ ನಾನು ತಗೊಂಡು ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಮಧ್ಯಭಾಗಕ್ಕೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ, ದೀಪನ ಹಚ್ಚಿರ್ತೀವಿ ಅಲ್ವಾ, ಕೆಲವೊಮ್ಮೆ ಅದು ಆರೋಗ್ಬಿಡುತ್ತೆ, ಹೊರಗಡೆ ಇಟ್ಟಿರ್ತೀವಿ, ಗಾಳಿ ಇದೆ ಅಂತಂದಾಗ ಈ ರೀತಿ ದೀಪದ ಸುತ್ತಲೂ ಕೂಡ ಇದನ್ನು ಬಳಸ್ಬೋದು. ಇದರಿಂದ ದೀಪ ಆರೋಗೋದಿಲ್ಲ. ಹಾಲು ಕಾಯಿಸ್ತಾ ಇದ್ವಿ, ಒಡೆದೋಗ್ಬಿಡ್ತು ಅಂತೇಳಿ ಟೆನ್ಷನ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಕೂಡ ಮರುಬಳಕೆ ಮಾಡ್ಕೋಬೋದು. ಯಾವ ಥರ ಅಂತಂದರೆ, ಈ ರೀತಿ ಹಾಲನ್ನು ಒಡೆದೋಗಿದೆ ಅಂತಂದರೆ ಶೋಧಿಸೋ ಫಿಲ್ಟರ್ನಲ್ಲಿ ಹಾಕಿ ಈ ರೀತಿ ಫಿಲ್ಟರ್ನಲ್ಲಿ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡಿ. ಒಂದು ನಾಲ್ಕರಿಂದ ಐದು ಗಂಟೆ ಹಾಗೆ ಬಿಟ್ಟರೆ ನೋಡಿ ಪನ್ನೀರ್ ರೆಡಿಯಾಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಹೊರಗಡೆ ಎಲ್ಲ ಇದಕ್ಕೆ ನಾವು ಹೆಚ್ಚು ಹಣ ಕೊಟ್ಟು ಖರೀದಿ ಮಾಡ್ತೀವಿ, ಆದರೆ ಹಾಲು ತಂತಾನಾಗೆ ಒಡೆದೋಗಿದೆ ಅಂತಂದರೆ ಉಪಯೋಗ ಇಲ್ಲ ಅಂತೇಳಿ ಚೆಲ್ಬಿಡ್ತೀವಿ. ಆ ರೀತಿ ಚೆಲ್ಲೋ ಬದಲಿಗೆ ಈ ರೀತಿ ಹೋಮ್ ಮೇಡ್ ಪನ್ನೀರ್ನ ರೆಡಿ ಮಾಡ್ಕೋಬೋದು. ನಾನೀಗ ನೋಡಿ ದೋಸೆ ಮಾಡ್ತಾಯಿದ್ದೀನಿ, ಮೇಲೆ ಈರುಳ್ಳಿಯನ್ನು ಹಾಕಿದ್ದೀನಿ, ಹಾಗೆ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋಂಥ ಈ ಪನ್ನೀರನ್ನು ಹಾಕಿದ್ದೀನಿ. ಮೇಲೆ ಲೈಟಾಗಿ ಮಸಾಲ ಪುಡಿನ ಹಾಕಿದ್ದೀನಿ. ಎಣ್ಣೆ ಬೇಕಾದ್ರೂ ಹಾಕೋಬೋದು, ತುಪ್ಪ ಬೇಕಾದರೂ ಹಾಕೋಬೋದು. ನೋಡಿ ಎರಡೂ ಕಡೆ ಫ್ರೈ ಮಾಡಿದ್ದೀನಿ. ಈ ಮಕ್ಕಳಿಗೆಲ್ಲ ಪಿಜ್ಜಾ ಅಂತಂದರೆ ತುಂಬಾ ಇಷ್ಟಪಡ್ತಾರೆ. ಅಂಥ ಮಕ್ಕಳಿಗೆ ಹೊರಗಡೆಯಿಂದ ಪಿಜ್ಜಾನ ಕೊಡಿಸೋ ಬದಲು ಮನೆಯಲ್ಲೇ ಈ ರೀತಿ ಪನ್ನೀರ್ ದೋಸೆನ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ ಈ ಥರ ಮಾಡಿ ಅದ್ರ ಮೇಲೆ ಬೇಕಿದ್ರೆ ಟೊಮೆಟೊ ಸಾಸ್ ಕೂಡ ಇಷ್ಟಪಡ್ತಾರೆ ಅಂದರೆ ಹಾಕ್ಕೊಡ್ಬಹುದು. ಈ ರೀತಿ ಕಲರ್ಫುಲ್ಲಾಗಿರುತ್ತೆ, ಹೆಲ್ತಿಗೆ ಹೆಲ್ತು, ಟೇಸ್ಟಿಗೆ ಟೇಸ್ಟು, ಮತ್ತು ವೇಸ್ಟ್ ಕೂಡ ಆಗೋದಿಲ್ಲ. ಈ ರೀತಿ ಹಾಲೇನಾದರೂ ಒಡೆದೋಯ್ತು ಅಂದರೆ ಇನ್ಮೇಲೆ ಚೆಲ್ಲಕ್ಕೆ ಹೋಗಬೇಡಿ, ಮರುಬಳಕೆ ಮಾಡ್ಕೊಳ್ಳಿ. ಮುಂದಿನ ಟಿಪ್, ಪಾತ್ರೆ ತೊಳೆಯೋದಕ್ಕೆ ಕಷ್ಟಪಡೋದೇ ಬೇಡ, ತುಂಬ ಈಸಿಯಾಗಿ ತೊಳಿಬೋದು. ಅದು ಯಾವ ಥರ ಅಂತಂದರೆ ನೋಡಿ, ನಾನಿಲ್ಲಿ ಒಂದು ಚಿಕ್ಕ ಒಂದು ಬೇಷನಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ವಿನೆಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವಿನೆಗರ್ ಅನ್ನೋದು ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಅದರ ಜೊತೆಗೆ ಒಂದು ಸ್ವಲ್ಪ ಪಾತ್ರೆ ತೊಳೆಯೋದಕ್ಕೆ ಬಳಸುವಂಥ ಡಿಶ್ ವಾಷಿಂಗ್ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪ್ರಿಲ್ ಹಾಕ್ಕೊಂಡಿದ್ದೀನಿ, ನೀವು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು. ಇದು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಪಾತ್ರೆ ತೊಳಿತೀವಲ್ವ, ಅಲ್ಲಿ ಪಕ್ಕದಲ್ಲಿ ಇಟ್ಕೋಬೇಕಾಗತ್ತೆ. ಒಂದು ಬೇಷನ್ ಅಥವಾ ಚಿಕ್ಕ ಬಕೆಟ್ನಲ್ಲಿ ಈ ನೀರನ್ನು ಸಿದ್ಧ ಮಾಡಿಟ್ಕೋಬೇಕಾಗತ್ತೆ. ಕೆಲವೊಮ್ಮೆ ನೋಡಿ ಈ ಲೋಟಗಳು, ಚೊಂಬುಗಳು, ಕೆಲವೊಂದು ಪ್ಲೇಟ್ಗಳು ಏನು ಕೊಳೆ ಆಗಿರೋದಿಲ್ಲ, ಸುಮ್ಮನೆ ಹಾಕ್ಕೊಡ್ದು ಹಾಗೆ ಹಾಕ್ಬಿಟ್ಟಿರ್ತಾರೆ. ಆ ರೀತಿ ಕೊಳೆ ಆಗಿಲ್ಲ ಅಂತಂದಾಗ ಆ ರೀತಿಯ ಒಂದು ಪಾತ್ರೆಗಳನ್ನು ನೋಡಿ ಲೈಟಾಗಿ ಈ ರೀತಿ ನೀರಿನಲ್ಲಿ ತೊಳ್ಕೊಬೇಕಾಗತ್ತೆ. ಮೊದಲು ತೊಳ್ಕೊಂಡು ಈ ನೀರಿನಲ್ಲಿ ಹಾಕೋಬೇಕಾಗತ್ತೆ. ನೋಡಿ ಈ ನೀರಿನಲ್ಲಿ ಡೈರೆಕ್ಟಾಗಿ ಈ ಥರ ಲೈಟಾಗಿ ಒಂದೊಂದು ಸತಿ ತೊಳೆದ್ಬಿಟ್ಟು ಹಾಕ್ಕೊಳ್ಳೋದು. ಈ ಕರೆ ಇರೋವಂಥದ್ದೆಲ್ಲ ನೆಕ್ಸ್ಟ್ ಯಾವ ಥರ ತೊಳೆಯೋದು ಅಂತೇಳಿ ನಾನು ತೋರಿಸ್ತೀನಿ. ಇವಾಗ ಕೊಳೆ ಇಲ್ಲ ಅನ್ನೋ ಪಾತ್ರೆಗಳನ್ನ ಈ ರೀತಿ ನೀರಿನಲ್ಲಿ ಹಾಕ್ಬಿಟ್ಟು ನೋಡಿ ಕ್ಲೀನಾಗಿ ತೊಳೆದ್ಬಿಟ್ರೆ ವಿನೆಗರ್ ಬಳಸಿರೋದ್ರಿಂದ ಇದರಲ್ಲಿ ಇರೋವಂಥ ಬ್ಯಾಕ್ಟೀರಿಯಾ ಎಲ್ಲ ನಾಶ ಆಗುತ್ತೆ. ಅದ್ರ ಜೊತೆಗೆ ನಾವು ಡಿಶ್ ವಾಷಿಂಗ್ ಲಿಕ್ವಿಡ್ ಕೂಡ ಹಾಕಿದ್ದೀವಿ. ಈ ನೀರಿನಲ್ಲಿ ಕ್ಲೀನಾಗಿ ಅದ್ದು ಮತ್ತು ಕ್ಲೀನಾಗಿರೋ ನೀರಿನಲ್ಲಿ ತೊಳೆದ್ಬಿಟ್ರೆ ಪಾತ್ರೆಗಳು ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಕೂಡ ಇರೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ ಇದನ್ನೆಲ್ಲ ಬೆಳಗಬೇಕು, ತೊಳಿಬೇಕು ಅಂದರೆ ಹೆಚ್ಚು ಸಮಯ ಹಿಡಿಯುತ್ತೆ. ಅದ್ರ ಬದಲಿಗೆ ಈ ನೀರಿನಲ್ಲಿ ಅದ್ದಿ ನಂತರ ತೊಳೆದ್ರಾಯಿತು. ಫಸ್ಟು ಏನು ಕೊಳೆ ಇಲ್ಲ ಗ್ಲಾಸ್ಗಳೆಲ್ಲ ಅಂತಂದಾಗ ಈ ವಿಧಾನದಲ್ಲಿ ನೀರಿನಲ್ಲಿ ಅದ್ದಿ ತೊಳೆದಾಕುವಂಥದ್ದು. ಆಮೇಲೆ ಸ್ವಲ್ಪ ಈ ಥರ ಕರೆ ಇರೋವಂಥದ್ದನ್ನೆಲ್ಲ ನೋಡಿ ಈ ರೀತಿ ಬೆಳಗ್ಬಿಟ್ಟು, ಅಂದರೆ ಸ್ಕ್ರಬ್ಬರ್ ತೊಗೊಂಡು ಬೆಳಗಿ ಈ ನೀರಿನಲ್ಲಿ ಹಾಕಬೇಕಾಗತ್ತೆ. ಈ ನೀರಿನಲ್ಲಿ ಹಾಕೋದ್ರಿಂದ ಇದರಲ್ಲಿ ಆಲ್ರೆಡಿ ಇರೋವಂಥ ಕಲೆ ಕೊಳೆ ಎಲ್ಲ ಕೂಡ ಹೋಗ್ಬಿಡುತ್ತೆ. ನೋಡಿ ಇದನ್ನೆಲ್ಲ ಲೈಟಾಗಿ ಬೆಳಗ್ಬಿಟ್ಟು ನಂತರ ಈ ನೀರಿಗೆ ಹಾಕಬೇಕು. ನಂತರ ಆಲ್ರೆಡಿ ನೀರಿನಲ್ಲಿ ಹಾಕಿದ್ದೀವಲ್ವ, ನೆಕ್ಸ್ಟ್ ಇದನ್ನೆಲ್ಲ ತೊಳೆದ್ಬಿಟ್ರೆ ಆಗೋಯ್ತು. ಪಾತ್ರೆ ತೊಳೆಯುವಂಥ ಕೆಲಸ ಪಟ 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 ಅಂತ ಆಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪಾತ್ರೆಗಳೆಲ್ಲ ಕ್ಲೀನ್ ಆಗ್ತಿದೆ, ಪಳ ಪಳ ಅಂತಿದೆ ಅಂತೇಳಿ. ವಿನೆಗರ್ನ ಬಳಸಿರೋದ್ರಿಂದ ಪಾತ್ರೆ ತೊಳೆಯೋ ಕೆಲಸ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಪಾತ್ರೆಗಳು ಕೂಡ ಶೈನಿಯಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿ, ಇವಾಗ ನಾನು ಎಲ್ಲ ಪಾತ್ರೆಗಳನ್ನು ಕೂಡ ಅಷ್ಟೇ ಈ ನೀರಿನಲ್ಲಿ ಅದ್ದಿ ನಂತರ ತೊಳಿತಾ ಇದ್ದೀನಿ. ಅಂದರೆ ಕೊಳೆ ಇಲ್ಲದೆ ಇರೋದನ್ನು ನೈ ಈ ನೀರಿನಲ್ಲಿ ಅದ್ದಿಡಬೇಕು, ಆಮೇಲೆ ತೊಳೆದಿಡಬೇಕು. ಅದೇ ಕೊಳೆ ಆಗಿದೆ ಅಂತಂದರೆ ಅದನ್ನು ಬೆಳಗಿ ನಂತರ ಈ ನೀರಿನಲ್ಲಿ ಹಾಕಿ ನಂತರ ಕ್ಲೀನಾಗಿರೋ ನೀರಿನಲ್ಲಿ ತೊಳೆದಿಡಬೇಕು. ಈಸಿಯಾಗಿ ನೋಡಿ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿದ್ರೆ ಪಾತ್ರೆಗಳು ಜಾಸ್ತಿ ಇದ್ದರೂ ಪಟ ಪಟ ಅಂತ ತೊಳಿಬೋದು. ನೋಡಿ, ಕೆಲವೊಮ್ಮೆ ಈ ಕಬೋರ್ಡ್ ಎಲ್ಲ ಇಲ್ಲ, ನಾನ್ ಮಾಡ್ಯುಲರ್ Kitchen ಅಂತಂದರೆ ಈ ಸಜ್ಜೆ ಕೆಳಗಡೆ ಪಾತ್ರೆಗಳನ್ನೆಲ್ಲ ಇಟ್ಟಿರ್ತೀವಿ, ಈ ಸಿಂಕ್ ಪಕ್ಕ ಪಾತ್ರೆ ತೊಳಿತಾ ಇರ್ತೀವಿ, ನೀರು ಸೋರ್ಕೊಂಡು ಬರುತ್ತೆ. ಆಗ ಕೆಳಗಡೆ ತೊಳೆದಿಟ್ಟಿರೋಂಥ ಪಾತ್ರೆಗಳು ಅಲ್ಲೆಲ್ಲ ನೀರು ಹೋದರೆ ತುಂಬಾ ಕಷ್ಟ ಆಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ನಾನಿಲ್ಲಿ ಒಂದು ಚೀಲನ ತೊಗೊಂಡಿದ್ದೀನಿ, ಅಕ್ಕಿ ಚೀಲನ ತೊಗೊಂಡಿದ್ದೀನಿ. ನೀವು ನಿಮ್ಮ ಹತ್ರ ಯಾವ ಚೀಲ ಇದೆ ಅದನ್ನು ತೊಗೋಬಹುದು. ನೋಡಿ, ಈ ರೀತಿ ಸೈಡ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಕೆಳಭಾಗದಲ್ಲಿ ಕೆಳಭಾಗದಲ್ಲೂ ಕೂಡ ಕಟ್ ಮಾಡ್ತಾ ಇದ್ದೀನಿ. ಒಂದು ಸೈಡ್ ಮಾತ್ರ ಕಟ್ ಮಾಡಬಾರ್ದು, ಎರಡು ಸೈಡ್ ಕೂಡ ನಾನು ನೋಡಿ ಎಲ್ ಟೈಪಲ್ಲಿ ಇಲ್ಲಿ ಕಟ್ ಮಾಡಿದ್ದಾಗಿದೆ. ಇವಾಗ ನೋಡಿ ಇದು ಎಷ್ಟು ದೊಡ್ಡದಾಗಿದೆ. ಇದನ್ನು ಯಾವ ಥರ ಬಳಸ್ಕೊಳ್ಳೋದು ಅಂತ ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ, ಪಾತ್ರೆ ತೊಳಿತೀವಲ್ವ, ಆ ಸಿಂಕ್ನ ಪಕ್ಕದಲ್ಲಿ ಇದನ್ನು ಹಾಕೋಬೇಕಾಗತ್ತೆ. ಕೆಲವೊಮ್ಮೆ ಈ ನಾವು ಟಬ್ಗಳನ್ನೆಲ್ಲ ಇಟ್ಟರು ಕೂಡ, ಪಾತ್ರೆ ತೊಳೆದು ಹಾಕೊಳ್ಳೋದಕ್ಕೆ ಬೇಷನ್ನೆಲ್ಲ ಇಟ್ಟರು ಕೂಡ ಏನಾಗುತ್ತೆ, ನೀರು ಸೋರ್ಕೊಂಡು ಬಂದ್ಬಿಡುತ್ತೆ. ಆ ಥರ ಇದ್ದಾಗ ಟಬ್ಬನ್ನು ಇಡೋದಕ್ಕಿಂತ ಮುಂಚೆ ಈ ರೀತಿ ಚೀಲವನ್ನು ಹಾಕಿ, ಬೇಕಿದ್ರೆ ಇದ್ರ ಮೇಲೆ ಒಂದು ಬಟ್ಟೆನೂ ಕೂಡ ಹಾಕೋಬೋದು. ಅವಾಗ ಯಾವುದೇ ಕಾರಣಕ್ಕೂ ನೀರು ಒಂಚೂರು ಸೋರ್ಕೊಂಡ್ ಬರೋದಿಲ್ಲ. ಪಾತ್ರೆ ಎಲ್ಲ ತೊಳೆದಿದ್ದಾದ್ಮೇಲೆ ಆ ಬಟ್ಟೆನ ಹಾಗೆ ಜಾಲಿಸಿ ಒಗ್ದಾಕಿದ್ರು ಕೂಡ ಆಗಿಬಿಡುತ್ತೆ. ಟಬ್ಬನ್ನು ಇಡ್ತೀರಾ ಅಂತಂದ್ರೂ ಕೂಡ ಈ ರೀತಿ ಚೀಲನ ಕಟ್ ಮಾಡಿ ನಂತರ ಅದ್ರ ಮೇಲೆ ಟಬ್ಬನ್ನು ಇಟ್ಟು ಪಾತ್ರೆನೆಲ್ಲ ತೊಳೆದು ಬೋರ್ಲಾಕ್ಬೋದು. ಇಲ್ಲ ಅಂತಂದರೆ ನೀವು ಈ ರೀತಿ ಡೈರೆಕ್ಟಾಗಿ ಕೂಡ ಪಾತ್ರೆನ ತೊಳೆದು ಬೋರ್ಲಾಕೊಳ್ಬೋದು. ನೋಡಿ, ಚೀಲ ವೇಸ್ಟ್ ಅಂತ ಬಿಸಾಕೋ ಬದಲು ಈ ರೀತಿ ಮರುಬಳಕೆ ಮಾಡ್ಕೋಬೋದು. ಅದೇ ರೀತಿ ಪಾತ್ರೆ ತೊಳೆಯೋದಕ್ಕೆ ಈ ವಿನೆಗರ್ ಮತ್ತು ಡಿಶ್ ವಾಷಿಂಗ್ ಲಿಕ್ವಿಡೆಲ್ಲ ಹಾಕಿ ನೀರನ್ನು ರೆಡಿ ಮಾಡ್ಕೊಂಡಿರ್ತೀವಲ್ವ, ಈ ನೀರನ್ನು ಹಾಕಿ ಸಿಂಕನ್ನು ನೋಡಿ ತೊಳೆಯೋದ್ರಿಂದ ವಿನೆಗರ್ ಎಲ್ಲ ಬಳಸ್ತೀವಲ್ವ, ಸಿಂಕ್ ಕೂಡ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ತೆಂಗಿನಕಾಯಿ ಇಲ್ವಾ, ಚಿಂತೆನೇ ಬೇಡ. ನೋಡಿ, ಈ ರೀತಿ ಚಟ್ನಿನ ಆರಾಮಾಗಿ ಮಾಡ್ಕೋಬೋದು. ಇಡ್ಲಿ, ದೋಸೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು ನಂತರ ಈರುಳ್ಳಿ, ದಪ್ಪನಾಗಿ ಹಚ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದು ಬಾಡ್ತಾ ಬಂದಾಗ ಇದ್ರ ಜೊತೆಗೆ ಸ್ವಲ್ಪ ಕಡಲೆ ಮತ್ತು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಇಲ್ಲ ಅಂತಂದರೂ ದಿಢೀರಾಗಿ ಈ ಒಂದು ಚಟ್ನಿಯನ್ನು ಮಾಡ್ಕೊಳ್ಬೋದು. ತೆಂಗಿನಕಾಯಿ ಹಾಕಿಲ್ಲ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಚಟ್ನಿ. ನೋಡಿ, ಇವಾಗ ಈ ಒಂದು ನಾವು ಹುರ್ಕೊಂಡಿದ್ದೀವಲ್ವ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕಾಗತ್ತೆ. ಹುಣಸೆಹಣ್ಣು ಮತ್ತು ಕಡಲೆಪಪ್ಪು ಇಷ್ಟನ್ನು ಹಾಕಿದ್ದೀನಿ. ಕಡಲೆಪಪ್ಪು ಹುಣಸೆಹಣ್ಣನ್ನೇನು ಹುರಿದಿಲ್ಲ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿದ ನಂತರ ನೋಡಿ, ಇವಾಗ ನಾನು ಇದನ್ನು ಕ್ಲೋಸ್ ಮಾಡಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನಾನು ರುಬ್ಕೊಳ್ತಾ ಇದ್ದೀನಿ.
ತರಿ ತರಿಯಾಗಿ ರುಬ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಇನ್ನೊಂದು ಸತಿ ನಾನು ರುಬ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುಂಬಾ ಬೆಲೆ, ಕಾಸ್ಟ್ಲಿ. ತೆಂಗಿನಕಾಯಿ ಇಲ್ಲ ಅಂತಂದಾಗ ನೀವು ಈ ರೀತಿ ದಿಢೀರ್ ಚಟ್ನಿನ ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ರುಬ್ಕೊಂಡಿದ್ದಾಗಿದೆ. ಇವಾಗ ಬಾಣಲೆ ಹುರ್ಕೊಂಡಿದ್ನಲ್ಲ, ಅದೇ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಉದ್ದಿನಬೇಳೆ ಮತ್ತು ಕರಿಬೇವು ಇಷ್ಟು ಹಾಕಿ ಇದಕ್ಕೆ ರುಬ್ಕೊಂಡಿರೋವಂಥ ಒಂದು ಚಟ್ನಿಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ನಿಮಗೆ ಬೇಕಿದ್ರೆ ತೆಳ್ಳಗೆ ಮಾಡ್ಕೋಬೋದು ಕನ್ಸಿಸ್ಟೆನ್ಸಿ, ಇಲ್ಲ ಅಂತಂದರೆ ಸ್ವಲ್ಪ ಗಟ್ಟಿ ಚಟ್ನಿ ಬೇಕು ಅಂತಂದರೆ ಈ ರೀತಿ ಗಟ್ಟಿಯಾಗೆ ನೀವು ರೆಡಿ ಮಾಡ್ಕೋಬೋದು. ನೋಡಿ, ಚಟ್ನಿ ರೆಡಿಯಾಗಿದೆ. ಒಂಚೂರು ಕೂಡ ತೆಂಗಿನಕಾಯನ್ನು ಹಾಕಿಲ್ಲ, ದಿಢೀರಂತ ಮಾಡ್ಕೋಬೋದು. ರುಚಿಕರವಾಗಿರುತ್ತೆ. ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಚಪಾತಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಹೆಚ್ಚಿನ ಟಿಪ್ಸ್ ವಿಡಿಯೋ ನೋಡಬೇಕು ಅಂತಂದರೆ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಪ್ರೀತಿಯ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಟಿಪ್ಸ್ ವಿಡಿಯೋಗಳನ್ನು ಶೇರ್ ಮಾಡೋದಕ್ಕೆ ಅಂತೇಳಿ ನಾನು ಮತ್ತೆ ಬರ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.